ಓಂ ಶ್ರೀ ಗುರುಭ್ಯೋ ನಮಃ. ಒಮ್ಮೆ ವಸಿಷ್ಠ ಮಹರ್ಷಿಗಳು ವಿಶ್ವಾಮಿತ್ರ ಋಷಿಗಳ ಆಶ್ರಮಕ್ಕೆ ಬಂದರು. ವಿಶ್ವಾಮಿತ್ರರು ವಸಿಷ್ಠರ ಸ್ವಾಗತ ಸತ್ಕಾರ ಮತ್ತು ಆತಿಥ್ಯ ಉಪಚಾರ ಮಾಡಿದರು. ಕೆಲವು ದಿನಗಳವರೆಗೆ ಆದರಪೂರ್ವಕವಾಗಿ ತಮ್ಮ ಬಳಿ ಇರಿಸಿಕೊಂಡರು. ನಂತರ ವಸಿಷ್ಠರು ಮರಳುವಾಗ ವಿಶ್ವಾಮಿತ್ರ ಋಷಿಗಳು ಅವರಿಗೆ ತನ್ನ 1000 ವರ್ಷಗಳ ತಪಶ್ಶಕ್ತಿಯ ಪುಣ್ಯ ಫಲವನ್ನು ಉಡುಗೊರೆಯಾಗಿ ನೀಡಿದರು. ಅನಂತರ ಬಹುದಿನಗಳ ಮೇಲೆ ಸಂಯೋಗವಶಾತ್ ವಿಶ್ವಾಮಿತ್ರ ಋಷಿಗಳು ವಸಿಷ್ಠರ ಆಶ್ರಮ ತಲುಪಿದರು. ಅಲ್ಲಿ ಅವರಿಗೂ ಕೂಡ ವಸಿಷ್ಠರಿಂದ ಅಂತಹುದೇ ಸ್ವಾಗತ ಉಪಚಾರಗಳಾದವು. ವಿಶ್ವಾಮಿತ್ರರು ಹೊರಟು ನಿಂತ ಮೇಲೆ ವಸಿಷ್ಠರು ತನ್ನ ಒಂದು ದಿನದ ಸತ್ಸಂಗದ ಪುಣ್ಯದ ಫಲವನ್ನು ಉಡುಗೊರೆಯಾಗಿ ನೀಡಿದರು. ವಿಶ್ವಾಮಿತ್ರರು ಮನಸ್ಸಿನಲ್ಲಿ ಬಹಳ ಖಿನ್ನರಾದರು. ವಸಿಷ್ಠರಿಗೆ ತಾನು 1000 ವರ್ಷಗಳ ತಪಸ್ಸಿನ ಫಲವನ್ನು ಉಡುಗೊರೆಯಾಗಿ ಕೊಟ್ಟಿದ್ದೆ. ಆದರೆ ವಸಿಷ್ಠರು ತನಗೂ ಹಾಗೆ ಮೌಲ್ಯಯುತ ಉಡುಗೊರೆ ಕೊಡದೆ ತನ್ನ ಒಂದು ದಿನದ ಕನಿಷ್ಠವಾದ ಫಲ ಕೊಟ್ಟಿದ್ದಾರೆ ಅಂದುಕೊಂಡರು. ವಸಿಷ್ಠರು ವಿಶ್ವಾಮಿತ್ರರ ಈ ಮನೋಭಾವನೆಯನ್ನು ಅರಿತ ವಸಿಷ್ಠರು ಅವರನ್ನು ಸಮಾಧಾನಗೊಳಿಸಲು ತನ್ನೊಂದಿಗೆ ವಿಶ್ವಯಾತ್ರೆಗೆ ಕರೆದುಕೊಂಡು ಹೊರಟರು. ವಿಶ್ವಯಾತ್ರೆ ಮಾಡುತ್ತಿರುವಾಗ ಒಂದು ವಿಶೇಷ ಸ್ಥಳಕ್ಕೆ ಬಂದು ತಲುಪಿದರು. ಅಲ್ಲಿ ಶೇಷನಾಗನು ತನ್ನ ಹೆಡೆಯ ಮೇಲೆ ಭೂಲೋಕದ ಭಾರ ಹೊತ್ತು ಕುಳಿತಿದ್ದ. ಇಬ್ಬರು ಋಷಿವರ್ಯರು ಅದರ ಸಮೀಪ ತಲುಪಿ ತಮ್ಮ ಪ್ರಣಾಮ ಸಲ್ಲಿಸಿದರು. ಇದೇ ಅವಕಾಶ ಎಂದು ವಸಿಷ್ಠರು ಶೇಷನಾಗನಿಗೆ, ಭಗವಾನ್, 1000 ವರ್ಷ ತಪಸ್ಸಿನ ಫಲ ಅಧಿಕ ಮೌಲ್ಯವಾಗಿದೆಯೋ ಅಥವಾ ಒಂದು ದಿನದ ಸತ್ಸಂಗದ ಫಲವೋ ಎಂದು ಪ್ರಶ್ನಿಸಿದರು. ಅದಕ್ಕೆ ಶೇಷನಾಗ ಹೇಳಿದರು, ಇದಕ್ಕೆ ಉತ್ತರ ಕೇವಲ ಮಾತುಗಳಿಂದ ಹೇಳುವುದಕ್ಕಿಂತ ಪ್ರತ್ಯಕ್ಷ ಅನುಭವದಿಂದ ತಿಳಿಯುವುದು ಸರಿ ಅನಿಸುವುದು. ನನ್ನ ತಲೆಯ ಮೇಲೆ ಇಷ್ಟೊಂದು ಭಾರವಾದ ಭೂಮಿ ಇದೆ. ಯಾರ ಹತ್ತಿರ ತಪೋಬಲವಿದೆಯೋ ಅವರು ಇದರ ಭಾರವನ್ನು ಹೊತ್ತು ನೋಡಬಹುದು. ವಿಶ್ವಾಮಿತ್ರರಿಗೆ ತಮ್ಮ ತಪೋಬಲದ ಮೇಲೆ ಗರ್ವ ಇತ್ತು. ಅವರು ತಮ್ಮ 1000 ವರ್ಷ ತಪೋಬಲವನ್ನು ಸಂಚಯಿಸಿ ಪೃಥ್ವಿಯ ಭಾರವನ್ನು ತಮ್ಮ ಮೇಲೆ ಹೊತ್ತುಕೊಳ್ಳಲು ಪ್ರಯತ್ನಿಸಿದರು. ಆದರೆ ಅದು ಒಂದು ನೂಲಿನಷ್ಟು ಅಲುಗಾಡಲಿಲ್ಲ. ಆಮೇಲೆ ವಸಿಷ್ಠರಿಗೆ ಹೇಳಲಾಯಿತು, ನೀವು ಒಂದು ದಿನದ ಸತ್ಸಂಗದ ಫಲದ ಬಲ ಸಂಚಯಿಸಿ ಈ ಪೃಥ್ವಿ ಹೊತ್ತುಕೊಳ್ಳಿ. ವಸಿಷ್ಠರು ಹಾಗೆ ಪ್ರಯತ್ನಿಸಿದರು. ಆಗ ಅದು ಹೂವಿನಂತೆ ಅವರ ಕೈಯಲ್ಲಿ ಬಂತು. ಆಮೇಲೆ ಶೇಷನಾಗ ಹೇಳಿದ, ತಪೋಬಲದ ಮಹತ್ವ ಬಹಳ ಇದೆ. ಎಲ್ಲ ವಿಶ್ವವೇ ಆ ಶಕ್ತಿಯಿಂದ ಚಲಿಸುತ್ತಿದೆ. ಆದರೆ ಅದರ ಪ್ರೇರಣೆ ಮತ್ತು ಪ್ರಗತಿಯ ಸೂತ್ರವೇ ಸತ್ಸಂಗವಾಗಿದೆ.
ಅದಕ್ಕಾಗಿ ತುಲನೆಯಲ್ಲಿ ಅದರ ಮಹತ್ವ ಎಲ್ಲದಕ್ಕೂ ಮಿಗಿಲಾಗಿದೆ. ಈ ರೀತಿ ವಿಶ್ವಾಮಿತ್ರ ಮಹರ್ಷಿಗಳು ಸಮಾಧಾನ ತಾಳಿದರು. ನಂತರ ವಿಶ್ವಾಮಿತ್ರರು ವಸಿಷ್ಠರು ಕಡಿಮೆ ಮೌಲ್ಯದ ವಸ್ತು ಉಡುಗೊರೆಯಾಗಿ ಕೊಟ್ಟಿಲ್ಲ ಹಾಗೂ ಅವರು ನನ್ನನ್ನು ತಿರಸ್ಕಾರ ಮಾಡಿಲ್ಲ ಎಂಬುದನ್ನು ಅನುಭವದಿಂದ ಅರಿತರು. ಸತ್ಸಂಗದಿಂದಲೇ ತಪಸ್ಸಿಗೆ ಪ್ರೇರಣೆ ಸಿಗುತ್ತದೆ. ಹೀಗಾಗಿ ಸತ್ಸಂಗವು ತಪಸ್ಸಿನ ಹಿಂದೆ ಆಗುವ ಕಾರಣದಿಂದ ಸತ್ಸಂಗ ಬಹಳ ಮುಖ್ಯ ಎಂದು ತಿಳಿಯಲಾಗಿದೆ. ಸತ್ಸಂಗದ ಶಕ್ತಿಯ ಉದ್ಭವವೇ ತಪಸ್ಸಾಗಿದೆ. ಸರ್ವೇ ಜನೋ ಸುಖಿನೋ ಭವಂತು.